మేము పేదోళ్ళు, మేము ఏడో ఇల్లు చింటే మొగుడు లేని దుడ్డే మాకు ఈ నంబర్ ఇదే కావాలి సార్. మేము మాకు దిక్కులేని వాళ్ళు, మేము మాకు దిక్కులేని వాళ్ళు ఇచ్చేది అని పోలీసు వాళ్ళు పంపిస్తారు, వాళ్ళని పంపిస్తారు. ఏడిపోయినా మాకు అవుతా ఉండే. మీరే మళ్ళీ మాకే ఈ న్యాయం చేయాలి స్వామి.
మా అబ్బ పేర్లో ఉండే జమీను, మేము ముగ్గురు ఆడబిడ్డలు, మేము దున్నుతా అంటే ఈ నడుము ఒక ఐదారు ఏండ్లు ఇంకా దున్నలేదు. అందుకు వాళ్ళు వచ్చి దున్నుకో ఉన్నారు. అడిగిన దానికి ఇప్పుడు అది వాళ్ళు గలాట్ పెడతా ఉన్నారు సార్.
ಸರ್ವೆ ನಂಬರ್ ಹದಿಮೂರು, ಮುನಿಯಪ್ಪ ಏಕೆ ನಮ್ ದೊಡ್ಡಪ್ಪ. ಆ, ನಮ್ ಜಮೀನು ಇರೋದು ಎರಡು ಎಕರೆ, ಎರಡು ಎಕರೆ ಜಮೀನಿದ್ದು ಈ ಜಮೀನು ನಮ್ದೇ ಅಂತ ಗ- ಗಲಾಟೆ ಮಾಡ್ತಿದ್ದಾರೆ. ಇವ್ರದ್ದು ಸರ್ವೆ ನಂಬರ್ ಹದಿಮೂರಲ್ಲಿ ಅವ್ರದ್ದು ಇಪ್ಪತ್ತು ಎಕರೆ ಇದೆ. ಇಪ್ಪತ್ತು ಎಕರೆ ಇದ್ಕೊಂಡು ಇದೇ ಸರ್ವೆ ನಂಬರ್ ಅಲ್ಲಿ ಐವತ್ತು ಎಕರೆ ಸ್ವಾಧೀನದಲ್ಲಿದ್ದಾರೆ. ಆ ಸ್ವಾಧೀನ ಇದು ನಮ್ದೇ ಅಂತ ಗಲಾಟೆಗೆ ಬರ್ತಾ ಇದ್ದಾರೆ ಸರ್. ನಮ್ಮ ಮೇಲೆ ಇವಾಗ ದೌರ್ಜನ್ಯ ಮಾಡಿ ಇದ್ ಮಾಡ್ತಿದ್ದಾರೆ.
ಇವ್ರದ್ದು ಎರಡು ಎಕರೆ ಇರುತ್ತೆ ಎ ಕೆ ಮುನಿಯಪ್ಪನವ್ರದ್ದು. ಅವ್ರ ಕುಟುಂಬಸ್ಥರು ಮೂರು ಜನ ಅಂತಮ್ಮಂದ್ರು. ಒಬ್ಬರು ಮುನ್ಶಾಮಪ್ಪ ಅಂತ, ಎರಡನೇ ಅವ್ರು ಬಂದು ಎ ಕೆ ಮುನಿಯಪ್ಪ, ಮೂರನೇ ಅವರು ಶ್ರೀರಾಮಪ್ಪ ಅಂತ. ಅವ್ರ ಬ ಅವ್ರ ಕುಟುಂಬಸ್ಥರಲ್ಲಿ ಎ ಕೆ ಮುನಿಯಪ್ಪ ಮಕ್ಕಳು ಮೂರು ಜನ ಹೆಣ್ಮಕ್ಳು. ಮುನ್ಶಾಮಪ್ಪಗೆ ಬಂದು, ದೊಡ್ಡಯ್ಯಪ್ಪಗೆ ಬಂದು ಆರು ಜನ, ಮೂರನೇ ಅಪ್ಪನಿಗೆ ಬಂದು ಎಷ್ಟು ಜನಪ್ಪ? ಮೂರು ಜನ. ಅವರು ಒಟ್ಟು ಇದು ಎರಡು ಎಕರೆಯಲ್ಲೇ ಇರ್ತಕ್ಕಂಥವ್ರು. ಅವರೇ ಸ್ವಾಧೀನ ಅನುಭವದಲ್ಲಿ ಇರ್ತಾರೆ ಮತ್ತು ಅವರು ಉಳುಮೆನೂ ಅವರೇ ಮಾಡ್ತಾ ಇದ್ದಾರೆ. ಆ ಹೆಣ್ಮಕ್ಳ ಕೈಯಲ್ಲಿ ಆಗ್ತಾ ಇಲ್ಲ ಇವಾಗ ಅಂತ ಹೇಳ್ಬಿಟ್ಟು ಅವ್ರ ಅಣ್ಣ ಅಂದ್ರನ್ನೆಲ್ಲ ಕರೆಸಿದ್ದಾರೆ. ಅವ್ರಿಗೆ ಮನೇಲಿ ಮನೆ ಇಲ್ಲ, ಮಠ ಇಲ್ಲ. ಊರಲ್ಲಿ ಕೂಡ ಒಂದು ಮನೆ ಇದೆ, ಒಂದೇ ಮನೆಯಲ್ಲಿ ಐವತ್ತು ಜನ ಕುಟುಂಬ ಇದ್ದಾರೆ.
ನಲವತ್ತು ವರ್ಷದಿಂದ ನಾವು ಸ್ವಾಧೀನದಲ್ಲಿದ್ದೀವಿ.
ಅದರಿಂದ ದಲಿತರಿಗೆ ಇಲ್ಲಿ ಅನ್ಯಾಯ ಆಗ್ತಾ ಇದೆ. ದಯವಿಟ್ಟು ದಲಿತರಿಗೆ ನ್ಯಾಯ ಕೊಡಿಸ್ಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೊಳ್ತೇವೆ.
ಇನ್ನೊಂದು
ಏನು ಈ ಕಂಗಾ ಕಂಗಾಂಡಳ್ಳಿಯ ಪಕ್ಕದಲ್ಲಿ ಇರ್ತಕ್ಕಂಥ ಐವಾರಹಳ್ಳಿ ಗ್ರಾಮ, ಇಲ್ಲಿ ದಲಿತರಿಗೆ ದಿನನಿತ್ಯ ತೊಂದರೆಗಳೇ. ಒಂದು ರೀತಿ ಇಲ್ಲ ಅಂದರೆ ಇನ್ನೊಂದು ರೀತಿ ಯಾವುದಾದ್ರೂ ದಲಿತರು ಈ ಊರಲ್ಲಿ ನೆಮ್ಮದಿಯಾಗಿ ನಿದ್ದೆ ಮಾಡಂಗಿಲ್ಲ, ಬದುಕಂಗಿಲ್ಲ. ಯಾರಾದರೂ ಒಬ್ಬರು ತೊಂದರೆಗೆ ಒಳಪಟ್ಟೇ ಇರ್ತಾರೆ. ಸೊ ಹಂಗಾಗಿ ಯಾಕೆ ಅವ್ರಿಗೆ ಈ ಈ ಥರ ಎಲ್ಲ ತೊಂದರೆಗಳು ಬರ್ತಾ ಇದೆ ಅಂತ ಹೇಳಿದ್ರೆ, ಯಾರೋ ಕೆಲವು ಕಿಡಿಗೇಡಿಗಳು ಒಬ್ಬರು ಇಬ್ಬರು ತನ್ನ ಸ್ವಾರ್ಥಕ್ಕಾಗಿ ದಲಿತರು ಏನೋ ಒಂದು ಅರ್ಧ ಗುಂಟೆ, ಒಂದು ಗುಂಟೆ, ಒಂದು ಎಕರೆ, ಎರಡು ಎಕರೆ ಜಮೀನು ಇಟ್ಕೊಂಡ್ರೆ ಅವ್ರ ಕಣ್ಣು ಕ ಅದು ಕಣ್ಣು ಕಂಡು ಕಣ್ಣಲ್ಲಿ ಕಂಡು ಬಿಟ್ರೆ ಸಹಿಸ.
ಸಹಿಸ್ಕೊಳ್ಳಕ್ಕಾಗೋದಿಲ್ಲ ಅವ್ರಿಗೆ. ದಲಿತರು ಅವ್ರ ಮನೆಗಳಲ್ಲಿ ಜೀತಗಾರರಾಗೇ ಇರಬೇಕು. ಅವ್ರ ಮನೆಯಲ್ಲಿ ಇರ್ತಕ್ಕಂಥ ಹಸುಗಳ ಸಗಣಿಯನ್ನ ಎತ್ತೋದು, ಕಸ ಕೂರ್ಸೋದು, ಹೀನವಾದ ಕೆಲಸಗಳನ್ನೇ ಮಾಡ್ಕೊಂಡಿರ್ಬೇಕು ಈ ದಲಿತರು. ಯಾವುದೋ ಒಂದು ಅರ್ಧ ಎಕರೆ ಜ ಅರ್ಧ ಎಕರೆ ಒಂದ್ ಎಕರೆ ಜಮೀನು ಇಟ್ಕೊಂಡ್ಬಿಟ್ರೆ ಅವ್ರು ಸಹಿಸ್ಕೊಳಕ್ ಆಗೋದಿಲ್ಲ. ಹಂಗಾಗಿ ಈ ಹದಿಮೂರನೇ ಸರ್ವೆ ನಂಬರ್ನಲ್ಲಿ ಸುಮಾರು ನೂರಾರು ಎಕರೆ ಜಮೀನಿದೆ. ಇದರಲ್ಲಿ ಮುಕ್ಕಾಲು ಭಾಗ ಸವರ್ಣೀಯರೇ ಹಿಡ್ಕೊಂಡಿದ್ದಾರೆ. ಅವ್ರು ಯಾರು ಏನಂತಕ್ಕಂಥದನ್ನ ನಾವು ಇನ್ನು ಮುಂದೆ ಇದನ್ನ ಕೈ ತಗೊಂಡು ಇದೆ ಎಲ್ಲ ದಲಿತ ಸಂಘಟನೆಗಳು ಸೇರ್ಕೊಂಡು ಈ ಈ ವಿಚಾರವನ್ನ ಕೈ ಇಲ್ಲಿಗೆ ಬಿಡೋಂಗಿಲ್ಲ. ನಾವು ನೂರಾರು ಎಕರೆ ಜಮೀನಲ್ಲಿ ಮುಕ್ಕಾಲು ಭಾಗ ಜಮೀನನ್ನ ಸವರ್ಣೀಯರು ಹಿಡ್ಕೊಂಡಿದ್ದಾರೆ. ನಮ್ಮವರು ಮುನಿಯಪ್ಪ ಅಂತಕ್ಕಂಥ ದಲಿತ ಸಮುದಾಯಕ್ಕೆ ಸೇರಿದವರು ಬರೀ ಎರಡು ಎಕರೆ ಜಮೀನು. ಈ ಎರಡು ಎಕರೆ ಜಮೀನಲ್ಲಿ ನೀರು ಸೌಕರ್ಯ ಇಲ್ಲದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ಬೆಳೆ ಯಾವುದೋ ಬೆಳೆ ಮಾಡೋಕ್ಕೆ ಆಗ್ಲಿಲ್ಲ. ಹಂಗಾಗಿ ಇವರು ಬೆಳೆ ಆಗದೆ ಇರುವ ಸಂದರ್ಭದಲ್ಲಿ ಏನೋ ಕೂಲಿ ಗೀಲಿ ಮಾಡ್ಕೊಳ್ಳೋಕೆ ಬೆಂಗಳೂರು ಕಡೆ, ಕೋಲಾರ ಕಡೆ, ಕೆ ಜಿ ಎಫ್ ಕಡೆ ಕೂಲಿ ಕೆಲಸಕ್ಕೆ ಬರುವ ಸಂದರ್ಭವನ್ನ ಅವರು ಆ ತಿಳ್ಕೊಂಡು ಯಾರು ಇಲ್ಲದೆ ಇರುವ ಸಂದರ್ಭದಲ್ಲಿ ಇದನ್ನ ನಮ್ಮ ಜಮೀನು ಅಂತೇಳಿ ಇಲ್ಲಿ ಒಂದು ಬಂದು ಹಿಡ್ಕೊಳ್ಳಕ್ಕೆ ನೋಡ್ತಾ ಇದ್ದಾರೆ. ಇದನ್ನ ನಮ್ಮವರು ಒಂದಷ್ಟು ಜನ ಹೋಗಿ ಅವರ ಜಮೀನಿಗೆ ಸಂಬಂಧಪಟ್ಟ ಮುನಿಯಪ್ಪ ಕುಟುಂಬದವರು ಹೋಗಿ ಕೇಳಿದಾಗ ನಾವು ಇದನ್ನ ಕೋರ್ಟಿಂದ ಕೇಸನ್ನ ವೆಕೇಟ್ ಮಾಡಿದೀವಿ, ಅದು ಮಾಡಿದೀವಿ, ಇದು ಮಾಡಿದಂತ ಅಂತೇಳಿ ಕಾನೂನು ವಿಚಾರಗಳನ್ನ ಹೇಳ್ತಾರೆ. ಕಾನೂನು ಯಾವ ದಲಿತ ಜಮೀನನ್ನು ಕಿತ್ತು ಇನ್ನೊಬ್ಬನ ಕೊಡು ಅಂತೇಳಿ ಯಾವ ಕಾನೂನು ಹೇಳಲ್ಲ. ಅವ್ರವ್ರ ಜಮೀನು ಅವ್ರವ್ರಿಗೆ ಸ್ವಂತ. ಇಲ್ಲಿ ಇದೇನು ಅರ್ಧ ಹತ್ತಕ್ಕತ್ತ ಅಡಿ ವಿಚಾರವಲ್ಲ. ಎರಡು ಎಕರೆ ಜಮೀನನ್ನ ಇಲ್ಲಿ ಇರ್ತಕ್ಕಂಥ ದಲಿತರು ಅವರು ಸ್ವಾಧೀನದಲ್ಲಿ ಪಾಣಿಯಲ್ಲಿ ಅವ್ರ ಹೆಸರಿದೆ. ಸುಳ್ಳು ಕೇಸ್ಗಳನ್ನ ಹಾಕೋದು ಪೊಲೀಸ್ನವರು ಮತ್ತೆ ತಾಲೂಕ್ ಕಚೇರಿಯಲ್ಲಿ ಇರ್ತಕ್ಕಂಥ ಕೆಲವರನ್ನ ಹಿಡ್ಕೊಂಡು ದಲಿತರಿಗೆ ದಿನನಿತ್ಯ ನೂರಾರು ವರ್ಷದಿಂದ ಇದೇ ಗತಿ. ಈಗ ನಮ್ಮ ಸಾರಿ ನಮ್ಮ ಕಂಗಾಂಡ್ಲಹಳ್ಳಿ ಪಂಚಾಯತಲ್ಲಿ ನಾನು ಸುಮಾರು ಸಾರಿ ಬಂದಿದ್ದೀನಿ ಈ ಊರಿಗೆ. ಕೆರೆಯನ್ನು ಒತ್ತುವರಿ ಮಾಡ್ಕೊಳ್ಳೋದು, ರೋಡ್ಗಳನ್ನು ಒತ್ತುವರಿ ಮಾಡ್ಕೊಳ್ಳೋದು, ಮಶಾನವನ್ನು ಕೂಡ ಬಿಟ್ಟಿಲ್ಲ. ಸುಮಾರು ದಲಿತರ ಮಶಾನಗಳನ್ನ ಒತ್ತುವರಿ ಮಾಡ್ಕೊಂಡಿದ್ದಾರೆ ಇಲ್ಲಿ. ನಮ್ಮ ಇದೇ ಹಳ್ಳಿ ಪಕ್ಕದಲ್ಲಿ ಇರ್ತಕ್ಕಂಥ ರಾಮಸಾಗರ ಕೆರೆ ಮುಕ್ಕಾಲು ಭಾಗ ನುಗ್ಗಿಬಿಟ್ಟಿದ್ದಾರೆ. ಅವೆಲ್ಲ ಇಲ್ಲಿ ಇರ್ತಕ್ಕಂಥ ಕಾನೂನಿಗೆ ಗೊತ್ತಾಗಲ್ಲ, ಇಲ್ಲಿ ಇರ್ತಕ್ಕಂಥ ಅಧಿಕಾರಿಗಳಿಗೆ ಗೊತ್ತಾಗಲ್ಲ. ಬರೀ ಶ್ರೀಮಂತರು ಏನ್ ಮಾಡಿದ್ರು ಮಾಡ್ಕೋಬಹುದು, ದಲಿತರು ಏನಾದ್ರು ಅರ್ಧ ಪರ್ಧ ಏನಾದ್ರು ಒಂದಷ್ಟು ಜಾಗ ಹಿಡ್ಕೊಂಡ್ಬಿಟ್ರೆ ಕಾನೂನು ಆಗದಾಗ ಕೆಲಸ ಮಾಡೋದು. ಇದು ಕಾನೂನು ಬಾಹಿರ, ಕಾನೂನು ವಿರುದ್ಧ. ಸವರ್ಣೀಯರು ದುಡ್ಡಿರ್ತಕ್ಕಂಥವ್ರು ನೂರಾರು ಎಕರೆಗಳಲ್ಲಿ ಇಟ್ಕೊಂಡ್ರೆ ಕೂಡ ಕಾನೂನು ನಿದ್ದೆ ಮಾಡ್ತಾ ಇರ್ತದೆ, ಪೊಲೀಸ್ನವ್ರು ನಿದ್ದೆ ಮಾಡ್ತಾ ಇರ್ತಾರೆ, ತಾಲೂಕ್ ಕಚೇರಿಗಳು ನಿದ್ದೆ ಮಾಡ್ತಾ ಇರ್ತದೆ. ಯಾಕಂತ ಹೇಳಿದ್ರೆ ಅವರೆಲ್ಲ ಸವರ್ಣೀಯರಲ್ಲ, ದುಡ್ಡಿರ್ತಕ್ಕಂಥವ್ರಲ್ಲ. ದಲಿತರು ಏನಾದ್ರು ಒಂದು ಅರ್ಧ ಎಕರೆ ಮುಕ್ಕಾಲು ಎಕರೆ ಜಮೀನು ಇಟ್ಕೊಂಡಿದ್ರೆ ಅವ್ರಿಗೆ ಅವ್ರಿಗೆ ಹೊಟ್ಟೆ ಉರಿ ತಡ್ಕೊಳಕ್ ಆಗೋದಿಲ್ಲ. ಹಂಗಾಗಿ ಈ ವಿಚಾರದಲ್ಲಿ ಮುನಿಯಪ್ಪನ ಅವರ ಕುಟುಂಬಕ್ಕೆ ಈ ತರ ಅನ್ಯಾಯಗಳು, ದ್ರೋಹಗಳು, ಮೋಸಗಳು ಮಾಡ್ತಾ ಇದ್ರೆ, ತೊಂದರೆಗಳು ಮಾಡ್ತಾ ಇದ್ರೆ ದಲಿತ ಸಂಘಟನೆಗಳು ಸುಮ್ಮನೆ ಇರಲ್ಲ. ನೀವು ಇಪ್ಪತ್ತು ವರ್ಷ ಮೂವತ್ತು ವರ್ಷ ಹಿಂದೆ ದಲಿತರು ಇದ್ರ ಅದೇ ತರ ರೀತಿ ಇದೆ ಇದರ ಅಂದ್ಕೋಬೇಡಿ ಯಾರು ಕೂಡ. ಈಗ ನಮ್ಗೆ ಅರಿವು ಬಂದಿದೆ, ಬಾಬಾ ಸಾಹೇಬ್ರು ಅರಿವು ಕೊಟ್ಟಿದ್ದಾರೆ, ವಿಚಾರ ಗೊತ್ತಿದೆ ನಮ್ಗೆ ಕೂಡ. ನಮ್ಗೆ ಪೊಲೀಸ್ ಸ್ಟೇಷನ್ ಗೊತ್ತು, ನಮ್ಗೆ ಕೋರ್ಟ್ ಗೊತ್ತು, ನಮ್ಗೆ ವಿಧಾನಸೌಧ ಗೊತ್ತು. ನಾವು ಕೂಡ ಏನ್ ಬೇಕಾದ್ರೂ ಮಾಡ್ತೀವಿ. ಹಂಗಾಗಿ ನಾವು ಎಚ್ಚರಿಸ್ತೀವಿ ದಲಿತ ಸಂಘಟನೆಗಳ ಮುಖಾಂತರ ದಲಿತರಿಗೆ ತೊಂದರೆ ಕೊಡ್ತಕ್ಕಂಥವರಿಗೆ, ಎಲ್ರಿಗೂ ನಾವು ಹೇಳ್ತಾ ಇಲ್ಲ, ದಲಿತರಿಗೆ ತೊಂದರೆ ಕೊಡ್ತಕ್ಕಂಥವರಿಗೆ ನಾವು ಎಚ್ಚರಿಕೆಯನ್ನ ಮಾಡ್ತಾ ಈ ಜಮೀನು ಯಾವುದೇ ಕಾರಣಕ್ಕೂ ನಾವು ಬಿಟ್ಕೊಡೋದಿಲ್ಲ. ಇದು ಪಾಣಿಯಲ್ಲಿ ಇದೆ. ಅಲ್ಲಿ ನಮ್ಮ ತಾಲೂಕು ಕಚೇರಿಗಳಲ್ಲಿ ಕೆಲವು ಅಧಿಕಾರಿಗಳನ್ನ ಕೈಗಳ ಹಾಕೊಂಡು ಲಂಚ ಗಿಂಚ ಕೊಟ್ಟು ಅವರು ಹೆಸರುಗಳನ್ನ ಬದಲಾವಣೆ ಮಾಡೋದು ಮತ್ತೆ ಸರ್ವೆ ನಂಬರ್ಗಳನ್ನ ಬದಲಾವಣೆ ಮಾಡೋದು, ಈ ಕೆಲಸಗಳೆಲ್ಲ ಬಿಟ್ಬಿಡಿ. ಅದು ಆ ಕಾಲ ಹೋಯ್ತು, ನಾವು ಇನ್ನೂ ಇದೆಲ್ಲ ನೋಡ್ಕೊಂಡಿರಕ್ಕಾಗಲ್ಲ. ಇಲ್ಲಿ ದಯವಿಟ್ಟು ನಾವು ಇಲ್ಲಿ ಎರಡು ಎಕರೆ ಜಮೀನಲ್ಲಿ ಮುನಿಯಪ್ಪನವರ ಹೆಸರು ಪಾಣಿಯಲ್ಲಿ ಇದೆ, ಈ ಜಾಗದಲ್ಲಿ ಅವ್ರ ಕುಟುಂಬ ಇದೆ. ಯಾವುದೇ ಕಾರಣಕ್ಕೆ ಅವರನ್ನ ಇಲ್ಲಿಂದ ತೆರವುಗೊಳಿಸಕ್ಕೆ ಆಗೋದಿಲ್ಲ. ಒಂದ್ ವೇಳೆ ತೆರವುಗೊಳಿಸಿದ್ರೆ ದಲಿತ ಸಂಘಟನೆಗಳು ಸುಮ್ಮನೆ ಇರಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಎಚ್ಚರಿಸ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ. ಜೈ ಭೀಮ್, ಜೈ ಬುದ್ಧ ಭಾರತ್.
ಎಲ್ಲ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಕಂಗನಹಳ್ಳಿ ಪಂಚಾಯಿತಿ ವ್ಯಾಪ್ತಿಗೆ ಒಳಪಡುವಂತಹ ಐವಾರಹಳ್ಳಿ ಗ್ರಾಮದ ಸರ್ವೆ ನಂಬರ್ ಹದಿಮೂರರಲ್ಲಿ ನಾವು ನಿಂತಿದ್ದೀವಿ ಬಂಧುಗಳೇ. ಏನ್ ವಿಚಾರ ಅಂತಂದ್ರೆ, ಸರ್ವೆ ನಂಬರ್ ಹದಿಮೂರು ಬಂದ್ಬಿಟ್ಟು ಇದೇ ಸರ್ವೆ ನಂಬರ್ ಹದಿಮೂರರಲ್ಲಿ ಸುಮಾರು ನೂರಾರು ಎಕರೆ ಸರ್ಕಾರಿ ಗೋಮಾಳ ಜಮೀನು ಇರುತ್ತೆ. ಈ ಸರ್ಕಾರಿ ಗೋಮಾಳ ಜಮೀನಿನಲ್ಲಿ ಸುಮಾರು ವರ್ಷಗಳ ಹಿಂದೆ ಬೇಕಾದಷ್ಟು ಜನ ಇಲ್ಲಿ, ಅದು ಹೆಚ್ಚಿನ ಸಂಖ್ಯೆಯಲ್ಲಿ ಸವರ್ಣೀಯರೇ ಇಲ್ಲಿ ಏನು ಸಾಗುವಳಿ ಚೀಟಿ ಮುಖಾಂತರ ಜಮೀನನ್ನ ಪಡ್ಕೊಂಡಿರ್ತಾರೆ. ಆದ್ರೆ ಸರ್ಕಾರಕ್ಕೆ ನಾನೊಂದು ಪ್ರಶ್ನೆ ಮಾಡೋಕೆ ಇಚ್ಛೆ ಪಡ್ತೀನಿ, ಸಾಗುವಳಿ ಚೀಟಿ ಚೀಟಿ ಮುಖಾಂತರ ಎಷ್ಟು ಎಕರೆ ಜಮೀನನ್ನ ಮಂಜೂರು ಮಾಡಕ್ ಸಾಧ್ಯ ಆಗತ್ತೆ ಅನ್ನೋದು ಇಲ್ಲಿ ನೀವು ಗಮನಿಸಬಹುದು. ಬೇಕಾದ್ರೆ ತಾವು ಮೀಡಿಯಾ ಮಾಧ್ಯಮದವರಿಗೆ ಹೇಳಕ್ ಇಷ್ಟಪಡ್ತೀನಿ, ಒಬ್ಬರಿಗೆ ಕನಿಷ್ಠ ಪಕ್ಷ ಅಂದ್ರೂ ಜಾಸ್ತಿ ಅಂದ್ರೂ ಒಂದು ಐದು ಎಕರೆ ಸಾಗುವಳಿ ಚೀಟಿ ಮುಖಾಂತರ ಕೊಡ್ಬೋದು. ಆದ್ರೆ ಇಲ್ಲಿ ಸರ್ವೆ ನಂಬರ್ ಹದಿಮೂರರಲ್ಲಿ ವಿಜಯಲಕ್ಷ್ಮಿ ಅನ್ನೋವರಿಗೆ ಟೋಟಲ್ ಇಪ್ಪತ್ತು ಎಕರೆ ಜಮೀನನ್ನ ಇವರಿಗೆ ಮಾಡಿಕೊಟ್ಟಿರ್ತಾರೆ. ಯಾವ ಆದೇಶದ ಮೇಲೆ, ಯಾವ ಆಧಾರದ ಮೇಲೆ ಇವರಿಗೆ ಇಪ್ಪತ್ತು ಎಕರೆ ಜಮೀನನ್ನ ಮಾಡಿದ್ದಾರೆ ಅನ್ನೋದು ಒಂದು ಪ್ರಶ್ನೆ. ಉಳಿದಂತೆ ಇದೇ ಜಮೀ ಸರ್ವೆ ನಂಬರ್ ಹದಿಮೂರರಲ್ಲಿ ಏಕೆ ಮುನಿಯಪ್ಪ ಅನ್ನೋವರಿಗೆ ಎರಡು ಎಕರೆ ಜಮೀನು ಕೂಡ ಅವರ ಹೆಸರಲ್ಲಿ ಇರುತ್ತೆ. ಈಗ ಬಂದ್ಬಿಟ್ಟು ಯಾರು ಇವರು ವಿಜಯಲಕ್ಷ್ಮಿ ಅನ್ನೋರು ಏನ್ ಮಾಡ್ತಾರಂದ್ರೆ, ಏಕೆ ಕೃಷ್ಣಪ್ಪ ನಾಯ್ಡು ಕೃಷ್ಣಪ್ಪ ನಾಯ್ಡು ಅವರ ಸಂಬಂಧಿಕರಾದಂತ ವಿಜಯಲಕ್ಷ್ಮಿ ಅವರು ಮತ್ತೆ ಅವ್ರ ಕುಟುಂಬ ಸದಸ್ಯರು, ಅವ್ರ ಬೆಂಬಲಿಗರೆಲ್ಲ ಬಂದ್ಬಿಟ್ಟು ಏಕೆ ಮುನಿಯಪ್ಪ ಅವರ ಎರಡು ಎಕರೆ ಜಮೀನು ಕೂಡ ನಮ್ಮದೇ ಅಂತ ಅವರು ಈಗ ವಾದ ಮಾಡ್ತಾ ಇದ್ದಂತ, ಖಾಲಿ ಮಾಡಿ ಇದು ನಮ್ ಜಮೀನು ಅಂತ. ಹಂಗಾದ್ರೆ ಏಕೆ ಮುನಿಯಪ್ಪ ಅವರ ಎರಡು ಎಕರೆ ಜಮೀನು ಎಲ್ಲೋಯ್ತು?
ಇದನ್ನ ನಾವು ಪ್ರಶ್ನೆ ಮಾಡ್ಬೇಕಾಗತ್ತೆ. ಮತ್ತೆ ನಮ್ಮ ತಾಲೂಕಲ್ಲಿ ಇದು ಮೀಸಲಾತಿ ಕ್ಷೇತ್ರ ಆಗಿದ್ದು ಸುಮಾರು ವರ್ಷಗಳಿಂದ ಎಸ್ ಸಿ ಏನು ಕಾನ್ಸ್ಟಿಟ್ಯೂನ್ಸಿ ಇದ್ಕೊಂಡು ಎಂ ಎಲ್ ಎಗಳು ಕೂಡ ಎಸ್ ಸಿ ಅಭ್ಯರ್ಥಿಗಳೇ ಇದ್ಕೊಂಡು ಇಲ್ಲಿ ಇಷ್ಟೊಂದು ನೂರಾರು ಎಕರೆ ಜಮೀನುಗಳನ್ನ ಕಬಳಿಕೆ ಮಾಡ್ತಾ ಇದ್ರೆ ಕಣ್ಮುಚ್ಚಿ ಕುಡ್ ಕುತ್ಕೊಂಡಿದ್ದಾರೆ ಅಂತಂದ್ರೆ ಅಧಿಕಾರಿಗಳು ಇವ್ರ ತೊತ್ತುಗಳ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು ಒಂದು ಪ್ರಶ್ನೆ. ಅದ್ರ ಜೊತೆಗೆ ಶಾಸಕರು ಕೂಡ ಇದ್ರ ಬಗ್ಗೆ ಗಮನ ಹರಿಸಬೇಕಾಗತ್ತೆ. ಯಾಕಂತಂದ್ರೆ ಇವತ್ತು ದಲಿತರು ಸುಮಾರು ವರ್ಷಗಳಿಂದ ನಾವು ಹೋರಾಟಗಳು ಮಾಡ್ಕೊಂಡೆ ಬರ್ತಾ ಇದೀವಿ. ಇವತ್ತಿಗೂ ಕೂಡ ಸ್ವತಂತ್ರ ಬಂದು ಎಪ್ಪತ್ತಾರು ವರ್ಷ ಆಗ್ತಾ ಇದ್ರು ಕೂಡ ಇವತ್ತು ನಾವು ಒಂದ್ ಎರಡು ಎಕರೆ ಮೂರು ಎಕರೆ ಜಮೀನಿಗೆ ನಾವು ಹೋರಾಟ ಮಾಡ್ಬೇಕಂತಂದ್ರೆ ಇದೇ ಸರ್ವೆ ನಂಬರ್ ಅಲ್ಲಿ ನೂರಾರು ಎಕರೆ ಜಮೀನನ್ನ ಉಳ್ಳಂತ ಸವರ್ಣೀಯರಿಗೆ ಯಾವ ಕಾನೂನು ಇಲ್ವಾ ಅನ್ನೋದನ್ನ ನಾವು ಪ್ರಶ್ನೆ ಮಾಡ್ಬೇಕಾಗತ್ತೆ ಬಂಧುಗಳೇ. ಹಾಗಾಗಿ ಏನಿವತ್ತು ಏಕೆ ಮುನಿಯಪ್ಪ ಅವರ ಹೆಸರಲ್ಲಿ ಇರುವಂತ ಎರಡು ಎಕರೆ ಜಮೀನು ನಮ್ಮದು ಅಂತ ಏನ್ ಆರೋಪ ಮಾಡಿಕೊಂಡು ಈ ಜಮೀನು ನಮ್ಗೆ ಬಿಡಬೇಕು ಅಂತ ಹೇಳ್ಬಿಟ್ಟು ಇವ್ರ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ಕೃಷ್ಣಪ್ಪ ನಾಯ್ಡು ಮತ್ತೆ ಅವ್ರ ಬೆಂಬಲಿಗರು. ಇವ್ರ ಮೇಲೆ ಸರ್ಕಾರ ಕೂಡಲೇ ಸರ್ಕಾರ ತಾಲೂಕು ಆಡಳಿತ ಆಗಿರ್ಬೋದು ಮತ್ತೆ ಶಾಸಕರು ಕೂಡ ಇದರಲ್ಲಿ ಆ ಮುಂದೆ ಬಂದು ಇವ್ರಿಗೆ ನ್ಯಾಯ ಕೊಡಿಸ್ಬೇಕಂತ ನಾವು ಮನವಿ ಮಾಡ್ತಾ ಇದ್ದೇವೆ. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರವಾದಂತ ಹೋರಾಟವನ್ನ ಕೂಡ ನಾವು ಎಲ್ಲ ದಲಿತ ಪರ ಸಂಘಟನೆಗಳಿಂದ ಹಮ್ಮಿಕೊಳ್ಬೇಕಂತ ನಾವು ಹೇಳ್ತಾ ಇದ್ದೇವೆ. ಜೊತೆಗೆ ಇದೇ ಕೃಷ್ಣಪ್ಪ ನಾಯ್ಡು ನೀವು ಗಮನಿಸಬಹುದು, ಇದೇ ಸರ್ವೆ ನಂಬರ್ ಹದಿಮೂರರಲ್ಲಿ ಸುಮಾರು ಐವತ್ತು ಎಕರೆ ಜಮೀನನ್ನ ಇವರು ಒತ್ತುವರಿ ಮಾಡ್ಕೊಂಡಿರ್ತಾರೆ. ಸರ್ಕಾರ ಸರ್ವೆ ನಂಬರ್ ಹದಿಮೂರಲ್ಲಿ ನೂರ ಮೂವತ್ತೊಂಬತ್ತು ಎಕರೆ ಸರ್ಕಾರಿ ಗೋಮಾಳ ಜಮೀನಿದೆ. ಅದರಲ್ಲಿ ಐವತ್ತು ಎಕರೆ ಇವರು ಒತ್ತುವರಿ ಮಾಡ್ಕೊಂಡಿದ್ದು, ಅದರಲ್ಲಿ ಕೂಡ ಬೆಳೆಬಾಳುವಂತ ಬೆಳೆಗಳನ್ನ ಇವರು ಬೆಳೀತಾ ಇದ್ದಾರೆ. ಬೇಕಾದಷ್ಟು ಒತ್ತುವರಿ ಮಾಡ್ಕೊಂಡು ಸುಮಾರು ವರ್ಷಗಳಿಂದ ಇವರು ಜೀವನ ಮಾಡ್ಕೊ ಬರ್ತಾ ಇರ್ತಾರೆ. ಆದ್ರೆ ಇಷ್ಟೆಲ್ಲ ಒತ್ತುವರಿ ಮಾಡ್ಕೊಂಡಿರೋರ್ನ ಇವರು ಕೈ ಬಿಟ್ಟು ಬಿಡ್ತಾರೆ. ಅವ್ರಿಗೆ ಯಾವುದೇ ಕಾನೂನು ಇರಲ್ಲ, ಯಾವುದೇ ಅಧಿಕಾರಿಗಳು ಕೂಡ ಇವ್ರನ್ನ ಪ್ರಶ್ನೆ ಮಾಡಲ್ಲ. ಈ ದಲಿತರು ಒಂದೆರಡು ಎಕರೆ ಏನೋ ಜಮೀನು ಇಟ್ಕೊಂಡು ವ್ಯವಸಾಯ ಮಾಡ್ಕೊಂಡು ಜೀವನ ಮಾಡೋಣ ಅಂತಂದ್ರೆ ಈ ಈ ರೀತಿಯಾಗಿ ನಮ್ಗೆ ತೊಂದರೆ ಕೊಡ್ತಾ ಇದ್ದಾಗ ಅಧಿಕಾರಿಗಳು ಯಾಕೆ ಇದ್ರ ಬಗ್ಗೆ ಪ್ರಶ್ನೆ ಮಾಡ್ತಾ ಇಲ್ಲ, ನಮಗ್ ನ್ಯಾಯ ಕೊಡ್ಸೋದ್ರಲ್ಲಿ ನೀವ್ ಯಾಕೆ ಹಿಂದೆ ಇದ್ದೀರಾ ಅನ್ನೋದನ್ನ ನಾವು ಕೇಳ್ಬೇಕಾಗುತ್ತೆ ಬಂಧುಗಳೇ. ಮತ್ತೆ ಅದ್ರ ಜೊತೆಗೆ ಸರ್ವೆ ನಂಬರ್ ಒಂಬತ್ತರಲ್ಲಿ ಒಂದ್ ಎರಡು ಎಕರೆ ಕೆರೆ ಇರುತ್ತೆ. ಎರಡು ಎಕರೆ ಕೆರೆನ ಸಾಗುವಳಿ ಚೀಟಿನಲ್ಲಿ ಕೊಡಕ್ ಸಾಧ್ಯನಾ? ಆಡಳಿತ ಅಧಿಕ ತಾಲೂಕು ಆಡಳಿತ ಅವ್ರು ಹೇಳ್ಬೇಕಾಗತ್ತೆ, ಮಾನ್ಯ ತಹಸೀಲ್ದಾರ್ ಅವರು ಹೇಳ್ಬೇಕಾಗತ್ತೆ. ಸರ್ಕಾರಿ ಕೆರೆಯನ್ನು ಕೂಡ ಕೃಷ್ಣಪ್ಪ ನಾಯ್ಡು ಅನ್ನೋರು ಮಾಡಿಸ್ಕೊಂಡಿದ್ದಾರೆ ಅಂದ್ರೆ ಇವರ ಒಂದು ಏನೋ ಬಲಾಢ್ಯ, ಇವರ ಒಂದು ಪ್ರಭಾವ ಎಷ್ಟರ ಮಟ್ಟಿಗೆ ಈ ತಾಲೂಕಲ್ಲಿ ಇದೆ ಅನ್ನೋದನ್ನ ನಾವು ಪ್ರಶ್ನೆ ಮಾಡ್ಬೇಕಾಗತ್ತೆ. ಇದು ಮೀಸಲಾತಿ ಕ್ಷೇತ್ರ ಆಗಿದ್ದು ಇಲ್ಲಿ ಶೇಕಡ ಅರವತ್ತಕ್ಕಿಂತ ಹೆಚ್ಚಿನ ಜನ ಜನರು ಪರಿಶಿಷ್ಟ ಜಾತಿ ಜನಾಂಗಕ್ಕೆ ಸೇರಿದವರಾಗಿದ್ರು ಕೂಡ ಇಲ್ಲಿ ನಮ್ಮ ಮೇಲೆ ಇಷ್ಟೊಂದು ದಬ್ಬಾಳಿಕೆ ಅನ್ಯಾಯಗಳು ನಡೀತಾ ಇದ್ರು ಕೂಡ ಇಲ್ಲಿನ ಶಾಸಕರಾಗಿರ್ಬೋದು, ಇಲ್ಲ ಇಲ್ಲಿನ ತಾಲೂಕು ಆಡಳಿತ ಆಡಳಿತ ಅಧಿಕಾರಿಗಳಾಗಿರ್ಬೋದು, ಯಾರು ಕೂಡ ಇದನ್ನ ಪ್ರಶ್ನೆ ಮಾಡ್ತಾ ಇರೋ ಮಾಡದೇ ಇರೋದು ಇಲ್ಲಿ ದಲಿತರಿಗೆ ಮಾಡ್ತಾ ಇರುವಂತ ವಂಚನೆ ಅನ್ಯಾಯ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ ಬಂಧುಗಳೇ. ಆದ್ರಿಂದ ಈ ಕೂಡಲೇ ನಮಗೆ ಏನು ಏಕೆ ಮುನಿಯಪ್ಪ ಅವರಿಗೆ ನ್ಯಾಯ ಕೊಡಿಸಿದ್ದಲ್ಲಿ ಅವರ ಎರಡು ಎಕರೆ ಜಮೀನನ್ನ ಅವರಿಗೆ ಕೊಡಿಸದೆ ಏನಾದ್ರೂ ಅನ್ಯಾಯ ಮಾಡಿದ್ದಲ್ಲಿ ನಮ್ಮ ಗಮನಕ್ಕೆ ಬಂದಿದೆ ಅಂದ್ರೆ ನಾವು ಉಗ್ರವಾದಂತ ಒಂದು ಹೋರಾಟವನ್ನ ಹಮ್ಮಿಕೊಳ್ಬೇಕಾಗತ್ತೆ. ಮತ್ತೆ ಏನೆಲ್ಲ ಒತ್ತುವರಿ ಆಗಿದೆ ಇದೆಲ್ಲ ಜಮೀನನ್ನು ಕೂಡ ಸರ್ಕಾರಿ ಕೂಡಲೇ ಏನು ಒತ್ತುವರಿನ ತೆರವುಗೊಳಿಸಿಕೊಂಡು ಸರ್ಕಾರ ವಶಕ್ಕೆ ಪಡಿಬೇಕಂತ ಈ ಮುಖಾಂತರ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ. ನನಗೆ ಮಾತಾಡ್ಲಿಕ್ಕೆ ಅವಕಾಶ ಸಿಗುತ್ತೆ ಎಲ್ರಿಗೂ ವಂದಿಸ್ತಾ.
ಈಗ ಪೊಲೀಸ್ ಬಂದಿದ್ದಾರೆ, ಏನಕ್ಕೆ ಬಂದಿದ್ದಾರೆ?
ಪೊಲೀಸ್ ಅವರಿಗೆ ಯಾರೋ ಮಾಹಿತಿ ಕೊಟ್ಟಂಗಿದ್ದಾರೆ ಸರ್. ಅವ್ರು ಬಂದು ನಮ್ಮನ್ನು ವಿಚಾರ ಮಾಡಿದ್ರು. ನಾವು ಹೇಳಿದ್ದೀವಿ, ಈ ಎರಡು ಎಕರೆ ಜಮೀನು ಇವ್ರು ಸುಮಾರು ವರ್ಷಗಳಿಂದ ಇಲ್ಲೇ ಸ್ವಾಧೀನದಲ್ಲಿದ್ದುಕೊಂಡು ಮಾಡ್ಕೊ ಬರ್ತಾ ಇದ್ರು. ಅವ್ರಿಗೆ ಏನು ವ್ಯವಸಾಯ ಮಾಡ್ಲಿಕ್ಕೆ ಸ್ವಲ್ಪ ಹಣಕಾಸಿನ ತೊಂದರೆ ಆದಾಗ ಅವ್ರು ಬೇರೆ ಕಡೆ ಕೂಲಿ ಕೂಲಿ ಕೆಲ್ಸಕ್ಕೆ ಹೋಗಿದ್ರು. ಒಂದ್ ಎರಡೂವರೆ ವರ್ಷ ಬಿಟ್ಟಂತ ಸಂದರ್ಭದಲ್ಲಿ ಇವ್ರೇನು ಕೃಷ್ಣಪ್ಪ ನಾಯ್ಡು ಇದ್ದಾರೆ, ಇವ್ರು ಬಂದ್ಬಿಟ್ಟು ಈ ಜಮೀನ್ ನಮ್ದು ಅಂತ ಮಕ್ಕಳು, ಅವರ ಮಕ್ಕಳು ಇಲ್ಲಿ ಬಂದ್ಬಿಟ್ಟು ಈ ಜಮೀನ್ ನಮ್ದು ಅಂತ ಅವ್ರ ಮೇಲೆ ದಾಳಿ ಮಾಡಿದ್ದಾರೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಯಾರು ಮುನಿಯಪ್ಪ, ಏಕೆ ಮುನಿಯಪ್ಪ ಯಾರಿದ್ದಾರೆ ಅವರ ಮಕ್ಕಳು ಆರೋಪ ಮಾಡ್ತಾ ಇದ್ದಂಥದ್ದು. ಆ ವಿಚಾರದಲ್ಲಿ ಪೊಲೀಸರು ಬಂದು ಇಲ್ಲಿ ಏನಾಗ್ತಾ ಇದೆ ಅನ್ನೋದನ್ನ ನೋಡಕ್ ಬಂದಿದ್ದಾರೆ. ಬಟ್ ನಾವ್ ಇಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಸರ್ಕಾರದ ಕಾನೂನು ಉಲ್ಲಂಘನೆ ಮಾಡಿ ಯಾವುದು ಮಾಡ್ತಾ ಇಲ್ಲ. ನಮ್ಮ ಅಕ್ಕನ ನಾವು ಕೇಳ್ತಾ ಇದೀವಿ, ಅವ್ರಿಗಾಗಿರೋಂಥ ಅನ್ಯಾಯದ ಬಗ್ಗೆ ನ್ಯಾಯ ಬೇಕು ಅಂತ ಕೇಳ್ತಾ ಇರೋದು ಅಷ್ಟೇ ಸರ್.